One of the best place ನಮ್ಮ ಹುಮ್ನಾಬಾದ್ದಾಗ. ಏನೋ ತಿಳ್ಕೊಂಡು ಬಲ್ ಹಚ್ಕೊಂಡಿದೀವಿ, ಕೊನೆಗೂ ನಮ್ಮ ಅಣ್ಣಿಗೆ ಕೈ ಕೊಟ್ಬಿಟ್ಟು ಹೋಗಲ್ಬಿಡು.
ಏ
ಕಾಸಿ ತೋರ್ಸದ್ದೆ ನೋಡ್ರಿ.
ಹಂಗ ಮಾಡ್ಬೇಡ್ರಿ, ಯಾವಾಗ ಹೊಂಟ್ರಿ ಮನಿಗೆ?
ನಿಮ್ಮ ಮನ್ಸಿನ ಕೈ ಹಾಕಿ ತೆಗೀರ್ ಬರ್ತೀವರಾಗ.
ಅಣ್ಣ ವಯಸ್ರ ಮ್ಯಾಚ್ ಆಗ್ಯದ ಆಯ್ತೇನಿಲ್ಲ, ಹಿಂಗ ಒಂದು ಚೇಂಜ್ ಮಾಡಿ ಸೆಕೆಂಡ್ ಮುಗಿದೋಯ್ತು, ಹಿಂಗ ಒಂದು ಚೇಂಜ್ ಮಾಡಿ ಸೆಕೆಂಡ್ ಮುಗಿದೋಯ್ತು. ನಾ ಇದ್ರ ಅಣ್ಣಗೆ ಮನ್ಸು ಬರ್ತದಲ್ಲೋ, ಬಟ್ ಅಣ್ಣ ಇದ್ರ ನನಗ್ರ ಮನ್ಸು ಬರ್ತದ ನೋಡ್ರಿ. ಇವ್ರು ಅಂತಾರೆ ನೋಡ್ರಿ, ನಮ್ಮ ದುನಿಯಾ ಹಾಳಾಗ್ಲತ್ತಿ, ಇವ್ರು ಅಂತಾರಲಿಂದಿಲ್ಲ, ಇವ್ರಲಿಂದ ಬಿಲ್ಲ. ಭಯಂಕರ ಕಾಣತ್ತಂದ್ರಿ ಸೆಕ್ಸಿ ಬಾಯ್. ಲಗ್ನ ಆಗ್ಯದ ಇಲ್ಲೋ ಅಂದಪ್ಪ ಕಾಣತ್ತ ನಮ್ಮ ಅಣ್ಣ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
Hello brothers, welcome to my channel. ನಾ ನಿಮ್ಮ ಪ್ರೀತಿಯ Fun Nagu. ಏನ್ ಹೇಳ್ಬೇಕಂತ ಹೇಳಲ್ಲ ಉಂಟಿಲ್ಲ. ಸೊ ಇದು ಬ್ಲಾಗ್ ನೋಡ್ರಿ. ಈ ಬ್ಲಾಗ್ನಾಗ ನಮ್ಮ ಅನಿಲ್ ಅಣ್ಣವರು ನಾವು ಹುಮ್ನಾಬಾದ್ಗೆ ಹೋಗಿದ್ದೆವು. ಹುಮ್ನಾಬಾದ್ದಾಗ ಬಸ್ ಸ್ಟ್ಯಾಂಡ್ದಾಗ prank shoot ಮಾಡಾಕ ಹಂಗೆ ಮಾಣಿಕ್ ನಗರ್ ಓಡಾಡ್ ಬಂದೆವು. ನಮ್ಮ ಹುಮ್ನಾಬಾದ್ದಾಗ Manik Nagar one of the best place ಅದ ರೀ. ಅಲ್ಲಿ ಹೋಗಿದ್ದೆವು. ಅಲ್ಲಿ ಹೋಗಿ ಏನೇನು ಎಂಟರ್ಟೈನ್ ಮಾಡಿದೆ, ಏನು ಎಂಜಾಯ್ ಮಾಡಿದೆ, ಈ ಬ್ಲಾಗ್ನಾಗ ನೋಡ್ರಿ. ಹಾಂ, ಮತ್ತು ಚಾನಲ್ ಭೀ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ನಾ ಬೆಲ್ ನೋಟಿಫಿಕೇಶನ್ ಭೀ ಆನ್ ಮಾಡ್ಕೋರಿ, ಯಾಕಂದ್ರೆ ನಾವು ಯಾವಾಗ ಬ್ಲಾಗ್ ಬಿಡುತ್ತೆ ಅವಾಗ ನಿಮ್ಮ ತನ ಬರ್ತಾವ, ನೋಟಿಫಿಕೇಶನ್ ಬರ್ತದ. ಫನ್ ಆಗೋರು ವಿಡಿಯೋ ಮಾಡ್ಯಾರ, ಅಪ್ಲೋಡ್ ಮಾಡ್ಯಾರ ಅಂತೇಳಿ ನಿಮ್ಗೆ ಒಂದು ವಿಡಿಯೋ ಬರ್ತದ. ಸೊ ಸಬ್ಸ್ಕ್ರೈಬ್ ಮಾಡ್ಕೊ ಇಟ್ಕೋರ. ಬ್ರದರ್ಸ್, ಗಾಡಿ ತಂದೆವು, ಗಾಡಿ ತಂದು ಇಲ್ಲಿಂದ್ರ ಸಿವಿಯೋ ವಾಕಿಂಗ್ ಸ್ಟಾರ್ಟ್ ಆಯ್ತು ನೋಡ್ರಿ. ಕೆಲವೇ ಸೆಕೆಂಡ್ಗಳಲ್ಲಿ ನಮ್ಮ ವಾಕಿಂಗ್ ಚಾಲು ಹೋಗ್ತಿದೆ. ನಿಹಲ್ ಬಾಯ್ ಮತ್ತು ನಾನು ಮತ್ತು ಅನಿಲಣ್ಣ. ಅನಿಲಣ್ಣ ಅಂದಾನ ನಮ್ಮ ಊರು ತನ ಓಡ್ತಾರಂತ್ರಿ. ನಮ್ಮ ಊರು ಇಲ್ಲಿಂದ 3 ಕಿಲೋಮೀಟರ್ಸ್ ಅದ ರೀ.
ಸೊ ಗಾಯ್ಸ್, 3 ಕಿಲೋಮೀಟರ್ ಅಲ್ಲ, 3.5 ಕಿಲೋಮೀಟರ್ ಅದ.
ಕಂಟಿನ್ಯೂ ಓಡ್ತಾರಂತ್ರಿ, ಕಂಟಿನ್ಯೂ ಓಡ್ತಾರಂತ.
ಹೋಯ್ತೀನಿ.
ನಮ್ಮ ಊರು ತನ ಓಡ್ತಾರಂತ.
ಜೈ ಶ್ರೀರಾಮ್ ಬಜರಂಗಿ ಅಂತ ಹೇಳಿ ಹೋಗ್ತೀನಿ. ಎಷ್ಟು ಕಿಲೋಮೀಟರ್ ಹೋಗ್ತೀನಿ ಗೊತ್ತಿಲ್ಲ.
ಎಲ್ಲ ಸೆಂಟರ್ ನಿಂತರು ಅಲ್ಲಿ ರೋಸ್ಟ್ ಹೊಡೆಯೋದು ಗ್ಯಾರಂಟಿ ನಾರ.
ಸೊ ನೋಡ್ರಿ.
ಹಾಂ, ಅಂದ್ರೆ ಕಂಟಿನ್ಯೂ ವಿಡಿಯೋ ಮಾಡಲ್ಲ. ಅವ್ರ ಅಣ್ಣ ಎಲ್ಲಿ ದಮಿಗೆ ಬಂದು ಅಲ್ಲಿ ನಿಂದಿರ್ತಾನ ನೋಡ್ರಿ, ಅಲ್ಲಿ ಇದು ಮಾಡ್ತೇವೆ.
ಎಲ್ಲಿ?
ಸೊ ನಮ್ಮ ಟೈಗರ್ ಅಲ್ಲಿ ನೋಡ್ರು, ಹುಲಿ ಹೆಂಗೆ ಧಾಪಸ್ತದ ನೋಡ್ರಿ. ಶಿಕಾರ್ ಮಾಡೋಕ್ಕಿಂತ ಪೇಲೆ ಹಂಗೆ ಧಾಪಸ್ಲತ್ತನ್ರಿ ನಮ್ಮ ಅಣ್ಣ. ಜಸ್ಟ್ 500 ಮೀಟರ್ ಓಡಿದೆವು, 500 ಮೀಟರ್ಗೆ ಓಡಿಲ್ಲ, 200 ಅಣ್ಣ.
ಇಲ್ಲ.
ಎಲ್ಲೋ ಬ್ರದರ್ಸ್, ಏನಪ್ಪಾ ಅಂದ್ರ
Welcome to Manik Nagar.
ಹುಮನಾಬಾದ್ ಬಂದೇರಿ, prank shoot ಮಾಡ ಬಂದೆವು. ಈಗ prank shoot ಆಮೇಲೆ ಅದ ರೀ. ಬಟ್ ಈಗ ಮಾಣಿಕ್ ನಗರ್ ನಡ್ದೇವ್ರಿ. ಮಾಣಿಕ್ ನಗರ್ಗೆ ಎದಕ್ ನಡ್ದೇವಪ್ಪ ಅಂದ್ರ one of the best place ನಮ್ಮ ಹುಮ್ನಾಬಾದ್ದಾಗ.
ಸೊ ಗಾಯ್ಸ್, ನಾವು ಬಂದಿದ್ದೇವೆ.
ನಾ ಹೇಳ್ತೆ, ನಮ್ಮ ಅಣ್ಣ ಒಂದು ಒಪ್ಪತ್ತಿಗೆ ಹೋಟೆಲ್ದವ್ರು ಭೀ ನಡೀತಾರಿ. ಹೋಗಿತ್ತಲ್ಲ ಕಂಪಲ್ಸರಿ ನೀರಿನ ಬಾಟಲ್ ಬೇಕೇ ರೀ, ಕಂಪಲ್ಸರಿ.
ನೀರಿಲ್ದ್ರೆ ಏನಿಲ್ಲ, ಮುಂಜಾನೆ ಎದ್ರು ತೊಳ್ಕೊಳಕ್ಬೇಕು, ಮುಂಜಾನೆ ಸಂಜೆ ತನಕ ಕುಡಿಲಾಕಬೇಕು.
ಏನೇನೋ ರೀ ಹೋದನಂದ್ರ ಎಲ್ಲಿ ಹೋದನಂದ್ರ ಅಲ್ಲೊಂದು ನೀರಿನ ಬಾಟಲ್ ಖರೀದಿ ಮಾಡದೆ. ಹೆಂಗದ ಅಣ್ಣ ನೀರಿನ ಟೇಸ್ಟ್? ಏನೋ ಬ್ಲಾಗಿಂಗ್ ಮಾಡ್ಕೊಲತ್ತಿದ್ದಿಲ್ಲ ಅದಕ್ಕೆ ನೋಡಂತ, ಏನೋ ಬ್ಲಾಗಿಂಗ್ ಮಾಡ್ಕೊಲತ್ತಿದ್ದಿಲ್ಲ ಅದಕ್ಕೆ ನೋಡಂತ. ಏ ತಿರುಗಿ ನೋಡ್ತ್ಯಾ? ಸುಮಾರು 2 ವಾರ ಹಿಂದೆ, 2 ವಾರ ಇಲ್ಲ 3 ವಾರ ಹಿಂದೆ, ಒನ್ ಮಂತ್ ಹಿಂದೆ ಅನ್ಕೋರಿ. ನಾನು ಮತ್ತು ನಮ್ಮ ಅಣ್ಣ
ಸೊ 1 ಮಂತ್ ಕೆಳಗೆ ಬಂದಿದ್ದೇವೆ ಇಲ್ಲಿ. ಸೊ 1 ಮಂತ್ ಕೆಳಗೆ ಬಂದಿದ್ದೇವೆ ಇಲ್ಲಿ. ಸ್ವಲ್ಪ ಒಂದು ಕೆಲವೊಂದು ನೆನಪುಗಳವ, ಯಾಕಂದ್ರೆ ನಾ ಹೇಳ್ತೇನೆ, ಇಲ್ಲ ನಾ ಹೇಳ್ತೇನೆ.
ನಾ ಹೇಳ್ತೀನಿ ಕೇಳೋಣ, ಅವ್ ನೆನಪು ಬಿಡೋಣ. ಹೇಳ,
ಕೆಲವೊಬ್ಬರು ನಮ್ಗೆ ತುಂಬ ಹತ್ರ ಆಗಿದ್ರು, ಇವತ್ತು ಇಂತಿಷ್ಟು ದೂರ ಹೋಗ್ಯಾರ, ನೋಡ್ಕೊಳಕ್ಕಾಗಲ್ಲ.
ಇದೇ ಪ್ಲೇಸಿಗೆ ಬಂದಿ ನೋಡ್ರಿ ಅವಾಗ ಬಿ.
ಸೊ ಗಾಯ್ಸು, ಅಷ್ಟು ನಾವು ಅಂತೀವಲ್ಲ, ಎಷ್ಟು ಹತ್ರ ಐತಾರ ಅಷ್ಟು ದೂರ ಆಗ್ತಾರ. ಅವತ್ತು ಖುಷಿಯಾಗಿ ಬಂದಿದ್ವಿ, ಇವತ್ತು ಇನ್ನೂ ಖುಷಿಯಾಗಿದ್ವಿ, ಒಬ್ರೊಬ್ಬರೇ ಬಂದಿದ್ವಿ.
ಏ ಮತ್ತೆ ಹ್ಯಾಪಿ ರೀ, ನಾ ಖರೆ ಹೇಳ್ತೆ. ಅವ್ರು ಇಲ್ಲ ಅಂತ ಹೇಳಿ ಮತ್ತೆ ಹ್ಯಾಪಿದಾಗ ಇದ್ದು ನೋಡ್ರಿ. ಯಾರ ಬಂದಿದ್ರು 2 ಕೋತಿಗಳು, ಬಟ್ ಅವರು ಏನೋ ತಿಳ್ಕೊಂಡು ಬಲ್ಲ ಹಚ್ಕೊಂಡಿದೀವಿ. ಕೊನೆಗೂ ನಮ್ಮ ಅಣ್ಣಿಗೆ ಕೈ ಕೊಟ್ಬಿಟ್ಟು ಹೋಗಲ್ಬಿಡ್ರಿ.
ಏ ಕೈ ಕೊಡ್ಲಕ್ಕೇನ ನನ್ನ ಇದಲ್ಲ ತಂಗಿ ಸಿಸ್ಟರ್ಸ್
ತಂಗಿನೇ ಬಟ್ ಸಿಸ್ಟರ್ಸೇ ಬಕ್ಕುಳ್ ಡೇಂಜರ್ ಮಾಡ್ಯಾರ. ಈ ಪ್ಲೇಸ್ ನೋಡ್ರಿ ಪರಿಸ್ಥಿತಿ ಐತಿ ರೀ. ಕೆಲವ್ರು ಟಪ್ ಅಂತ ರೆಕಾರ್ಡಿಂಗ್ ಮಾಡ್ಕೋತೆ. ಯಾಕಪ್ಪ ಅಂದ್ರೆ ಸೆಕ್ಯೂರಿಟಿ ಬಂದನಂದ್ರೆ ಬೈತಾನ ಸೆಕ್ಯೂರಿಟಿ, ಅವ ಬಕ್ಕುಳ್ ಡೇಂಜರ್.
ಯಾರೇನು ಬೈಯಲಕ್
ಲಾಡು ಗಣೇಶ ಮತ್ತು ಯಾರಣ್ಣ ಅದೊಂದು ಸಾರಿ ಸಮಥಿಂಗ್ ನಂಗೆ ಗೊತ್ತಾಗತ್ತಿಲ್ಲ.
ನೀವು ವಿಡಿಯೋ ಮಾಡ,
ನಮ್ಮ ಶಿವು ಅವ್ರ ಸಾರಿ, ಮಹಾಕಾಲ್ ಶಿವ. ಮತ್ತು ತಾಳಿನ ತೋರಿಸ್ತೀನಿ ದುರ್ಗಾ ಮಾತಾ.
ಯಾಕಂದ್ರೆ ನಿನಗೆ ಗೊತ್ತೇ
ಇವರು ನನ್ನ ಅನ್ಸ ಮಟ್ಟಿಗೆ ಕಿತ್ತೂರಾಣಿ ಚೆನ್ನಮ್ಮ ಅನ್ಸತ್ತ, ಏನಂಗೆ ಗೊತ್ತಲ್ಲತ್ತಿಲ್ಲ ಅಣ್ಣಕ್ಕಿದೆ ಯಾರು.
ಅದು ಹಿಂದಿ ಒಳಗೆ ಬರ್ದಿದ್ದ, ನಮ್ಗೆ ಹಿಂದಿ ಬರಲ್ಲ, ನಾವೆಲ್ಲ ಕನ್ನಡಿಗರು.
ಸೊ ಸಾರಿ ಬ್ರದರ್ಸ್. ಮತ್ತು ಇನ್ನೊಂದು ಏನಂದರೆ ನಮ್ಮದು ಫೇವ್ರೆಟ್ ನಮ್ಮ ಬಾಸ್ ತೋರಿಸ್ತೀನಿ ತಾಡ್ರಿ. ರೆಡಿ 1 2 3 ಎಲ್ಲರೂ ಕೈ ಮುಕ್ಕೋರಿ, ನಮ್ಮ ಬಾಸಿಗೆ ತೋರ್ಸದ್ದೆ ನೋಡ್ರಿ. ಮತ್ತು ಇನ್ನೊಬ್ಬರು ಬಾಸ್, ಇವ್ರ ಬಾಸ್ ಈ ಕಡೆ ಕತ್ತಲಿದೆ ಕಾಣಲ್ಲ. ರಾಮ್ ಜೈ ಶ್ರೀರಾಮ್ ಹಾಕಿ ನೋಡು ಅಣ್ಣ, ಎರಡು ಖರ್ರ ಕಾಣತ್ತೀವಿ ಅಣ್ಣ ಲೈಟ್ ಇದು ಎಣ್ಣೆ ಬಿಟ್ಟು.
ಕರಗಿದ್ದನ
ಮತ್ತು ಇನ್ನೊಂದು ಇನ್ನು ಅವತ್ತು ಆಡ್ರಿ ತೋರಿಸ್ತೀವಿ. ಹುಮ್ನಾಬಾದ್ದಾಗ one of the best place. ಮತ್ತು ಇನ್ನ ಎರಡು ಮೂರ್ತಿಗಳು, 3 ಅವರಿ ಎರಡಿಲ್ಲ.
ವಿಷ್ಣು ವಿಷ್ಣು ದೇವ್ರು ಎಕ್ಸ್ಪೆಕ್ಟ್ ಕೊಡ್ಲತ್ತಿಲ್ಲ ಅನ್ಬೇಡ್ರಿ. ನಾವು ಕರೆಯೋದೇ ಹಿಂಗೆ ನಮ್ಮ ದೇವ್ರುಗಳಿಗೆ, ಯಾಕಂದ್ರೆ ಅವ್ರು ನಮ್ಗೆ ಫ್ರೆಂಡ್ಸ್ ಇದ್ದಪ್ಲೆ. ಹಾಂ, ಪಂಡಾರಿ ಪಂಡೋರಿಗೆ ಹೋಯ್ತು ಗ್ಯಾಮ್ರೋತ್ ಕರಮ್. ನಮ್ಮ ಬೀದರ್ ಲ್ಯಾಂಗ್ವೇಜ್ ಬಕ್ಕುಳ್ ಡೇಂಜರ್ ಅವ ನೋಡ್ರಿ. ಮತ್ತೆ ಲಾಸ್ಟ್ ಅಂದ್ರೆ ಇಲ್ಲಿ ನೋಡಪ್ಲೆ ಕಾಬಿಲ್ಲ ಅಂದ್ರೆ ಇದೊಂದಿಕ ದತ್ತಾತ್ರೇಯ ಮೂರ್ತಿ ನೋಡ್ಕೊರಿ. ನಿಮ್ಮ ಸಲುವಾಗಿ ನಾ ಎಕಡೆ ಎಕಡೆ ಓಡಾಡ್ಲತ್ತೀನಿ. ಸೊ ಬ್ರದರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಈ ಕಡೆ ಲುಕ್ ಆಗ್ಯದ, ಈ ಕಡೆ ನೋಡ್ಕೊರಿ ಹೆಂಗದ. ಇಲ್ಲಿ ಸೆಕ್ಯೂರಿಟಿ ಇಲ್ಲ, ಚಾನ್ಸ್ ಸಿಕ್ಕೇದು ಮಾಡ್ಕೊಳಕ್ ಇಲ್ಲ ಹಣ ರೀ ಸೆಕ್ಯೂರಿಟಿ ಹಣ, ಬಟ್ ಏನೂ ಅಲ್ಲತ್ತಿಲ್ಲ ಅಣ್ಣ. ಸೆಕ್ಯೂರಿಟಿ ಹಣ ಖರೆ ಏನು ಭೀ ಅಲ್ಲತ್ತಿಲ್ಲ. ಕಲ್ಲ ಹಣ ಹಾಕೋ ಅಣ್ಣ, ಅಣ್ಣ ಸೆಕ್ಯೂರಿಟಿ ಹಣ ಬಟ್ ಏನೂ ಅಲ್ಲತ್ತಿಲ್ಲ. ಸೆಕ್ಯೂರಿಟಿ ಹಣ ನೋಡ್ಲತ್ತಾನ ಬಟ್ ಏನೂ ಅಲ್ಲತ್ತಿಲ್ಲ.
ನೋಡ್ಲಕ್ಕೆ ನಾವೇನು ಇದು ಮಾಡ್ಲಕ್ಕ.
ಇಲ್ಲಿ ರೆಕಾರ್ಡಿಂಗ್ ಮಾಡಾಕ ಬಿಡಲ್ರಿ ಖರೆ ಹೇಳ್ಬೇಕಂದ್ರೆ. ಮತ್ತು ಅಲ್ಲಿ ಇನ್ನೂ ಏನೇನೋ ಬರ್ದಿವ, ಬಟ್ ಆ ಕಡೆ ಹೋಗ್ಲಕ್ಕೆ ಮನ್ಸಿಲ್ಲ, ಒಳಗೆ ಹೋಯ್ತೀರಿ ಸಿದ್ಧ ಅಣ್ಣ. ನೆಕ್ಸ್ಟ್
ಸೊ ಗೈಸ್, ನಮ್ಮನ್ನು ಬೀಳ್ಸೋರು 10,000 ಜನ ಇದ್ರು, ನಮ್ಮನ್ನು ಬೀಳ್ಸೋರು 1,000 ಜನ ಇದ್ರು, ಎಬ್ಸೋಕೆ ಅಂತ ಅವ್ರ.
ನಮ್ಮ ಬಾಸ್, ನಾ ಝೂಮ್ ಹಾಕ್ತೀನಿ ತಡ್ರಿ ಒಂದು ಸೆಕೆಂಡು. ನಮ್ಮ ಬಾಸ್ ಸರ ಬಾಸ್ ಹಸಿದವಾಗೆ ಕೈಯ ತುತ್ತ ನಿಟ್ಟು ಕೋಡೆಯೋ.
ಅದಕ್ಕೆ ಏನಂದ್ರೆ ನಿಮ್ಮ ಮನ್ಸಿನಾಗಿದ್ದೇನ,
ಹಂಗ ಮಾಡ್ಬೇಡ್ರಿ. ಯಾವಾಗ ಹೊಂಟ್ರಿ ಮನಿಗೆ?
ನಿಮ್ಮ ಮನ್ಸಿನಾಗ ಕೈ ಹಾಕಿ ತೆಗೀರ್ ಬರ್ತೀವಿ ಹೊರಗೆ.
ನಾವಲ್ಲಿ ಅವ ನಂಗ ಅಂಜಿಕೆ ಐತವ.
ಪ್ರತಿಭೆ ನೋಡ್ರಿ, ಸೇಮ್ ಸೇಮ್ ವಯಸ್ಸು ಹೆಣ್ಮಕ್ಳದೆ.
ನಂಗ ಅಂಜಿಕೆ ಐತ, ನಾ ತೆಗಿನವ.
ನಮ್ಮ DJ Nagesh ಅವರ ಪೋರಿ ವಾಯ್ಸ್ ತೆಗ್ದಾರ.
ನಾಗೇಶ್ ಅಣ್ಣ ಸಿಗ್ಬಿದ್ದೆ ಅಣ್ಣ, ನಿನ್ ಪ್ರ್ಯಾಂಕ್ ವಿಡಿಯೋ ನಡೆದ ನೀನು.
ಸೊ ನಿಮ್ಮ ಸಾಮಾನು ಕಟ್ ಮಾಡ್ಕೊಂಡು ಹೆಣ್ಣಾಗ್ಬೇಕಂತ ಬೇಡಿಕೆ ನಮ್ಮದು.
ಹಾಂ ಆಯ್ತಣ್ಣ, ವಯಸ್ಸರ ಮ್ಯಾಚ್ ಆಗ್ಯದ. ಆಯ್ತೇನಿಲ್ಲ, ಹಿಂಗೆ ಒಂದು ಚೇಂಜ್ ಮಾಡಿ ಸೆಕೆಂಡ್ ಮುಗಿದೋಯ್ತು, ಹಿಂಗೆ ಒಂದು ಚೇಂಜ್ ಮಾಡಿ ಸೆಕೆಂಡ್ ಮುಗಿದೋಯ್ತು. ಸೊ ಇನ್ನೊಂದು ಮಾತು ರೀ, ಇಂಪಾರ್ಟೆಂಟ್ ಮಾತು. ನಾ ಇದ್ರೆ ಅಣ್ಣಗೆ ಮನ್ಸು ಬರ್ತದಲ್ಲೋ, ಬಟ್ ಅಣ್ಣ ಇದ್ರೆ ನನಗ್ರ ಮನ್ಸು ಬರ್ತದ ನೋಡ್ರಿ.
ಹೆಂಗ ರಾಮಗ ಹನುಮಂದರ್ ಬಿಟ್ಟಿರಲ್ಲ, ಹಂಗೆ ನೀನು ಹಂಗೆ ಬಿಟ್ಟಿರ್ಬೇಡ ಅಷ್ಟೇ.
ಅಯ್ಯೋ
ಅಳು ಉಂಟು,
ರಿಯಲಿ ರೀ, ಖರೆ ನಂಗೆ ಅಣ್ಣ ಇದ್ರೆ ಎಂಟರ್ಟೈನ್ ನೋಡ್ರಿ. ಇಲ್ಲೋದ್ರ ಅಣ್ಣ ಇದ್ದ ಸರಿಂದ ಇಟ್ಟು ಓಡಾಡೋದೇನ ಇಲ್ಲೋ. ನಮ್ಮ ಮನ್ಯಾಗ ನಾವು ಬೈದಿಲ್ಲ, ಬೈಸ್ಕೊಂಡು ಮಾಡಿ ಅಂದ್ರೂ ಅಣ್ಣ ಸಂಗಡ ಓಡಾಡಕ್ಕೆ ಬರ್ತೇನೆ. ಇದ್ರ ಮ್ಯಾಗೆ ತಿಳ್ಕೊರಿ ಹೆಂಗದ ಅಂತೇಳಿ.
ಅಳು ಉಂಟು,
ಇಮೋಷ್ನಲ್ ಆಗ್ಬೇಡಣ,
ನೀರಿಲ್ಲ.
ನಾ ಅಳಲ್ಲ, ನಾ ಅಳಲ್ಲ, ನೀ ಹತ್ರ ಭೀ ನಾ ಅಳಲ್ಲ.
ಸೊ ಬ್ರದರ್ಸ್ ಹಿಂಗೆ ನಡೀತಾ ಇರ್ತಾವ.
ಈಗ
ಬಟ್ ಅದರ ಮಾತು ನಿಜ ಹೇಳಿದ್ದೆ ನೋಡ್ರಿ. ಏನು ಅಣ್ಣ ನೆಂಬಸ್ಲದ್ದೆ ಅನ್ಕೋಬೇಡ್ರಿ, ನನ್ನ ಮನ್ಸಿನ ಮಾತು ಹೇಳದ್ದೆ. ನಮ್ಮ ಅಣ್ಣ ಪ್ಲೇಸಿಗೆ ಬರ್ತಾನ್ರಿ, ಬಟ್ ಅರ್ಧಗಚ್ಚ ಓಡಾಡ್ತಾನ್ರಿ. ಈಗ ಇಲ್ಲಿ ಹೊರಗಿನ ಹೊರಗೆ ಓಡಾಡಿ ನಡೆದೆ ನೋಡ್ರಿ.
ಜಾಸ್ತಿ ಓಡಾಡಿದ್ರು
ಮತ್ತೆ prank shoot ಅದ, ಅದಕ್ಕೆ ನಾ ಹೇಳಿಲ್ಲ prank shoot ಅದ ಅಂತೇಳಿ, ಅದಕ್ಕೆ ನಡೆದೆ ನೋಡ್ರಿ prank shoot ಮಾಡಕ್ಕೆ. ಅಣ್ಣ ಬಟ್ ಏನೂ ಅಲ್ಲ ಹೊಂಟಿಲ್ಲ ಯಾಕೋ. ಸೆಕ್ಯೂರಿಟಿ ಇಲ್ಲದ್ರ ಸೆಕ್ಯೂರಿಟಿ ನಮಗೆ ಫೋಟೋಸ್ ಅದ ಕೇಳಿಸ್ಕೊಡ್ತಿದ್ದಿಲ್ಲ ಕಲ್ಲನ. ಬೌಲಿ ಸೊ ನೋಡ್ರಿ, ಬೌಲಿ ನಮ್ಮ ಸೈಡ್ ಬೌಲಿ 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 ಬೌಲಿ.
ಯೂಸ್ ಮಾಡ್ತಾರ.
ನಮ್ಮ ನಿಯಲ್ ಬಾಯಿ ಏನರ ವೈರ್ಲೆಸ್ ತರ್ತಾರೆ ಏನಾರು ವೈರ್ ಇದ್ದಿತ್ತು ಅಂದಾರ ಇವರು. ಮೈಕು ಯೂಸ್ ಆಯ್ತದಲ್ಲ ಗೊತ್ತಿಲ್ಲ, ಅದನ್ನು ಗೊತ್ತಿಲ್ಲ.
ಏನ್ ಮಾಡಮಿ, ಶಡ್ಡಿ ತೊಗೊಂಡ್ಬಾರ ಅಂದ್ರೆ ನೈಟ್ ಪ್ಯಾಂಟ್ ತಂದೆ ನಾನು.
ಹಾಂ, ಇವ್ರು ಅಂತಾರೆ ನೋಡ್ರಿ, ನಮ್ಮ ದುನಿಯಾ ಹಾಳಾಗ್ಲತ್ತಿ ಇವ್ರು ಅಂತಾರ್ಲಿಂದಿಲ್ಲ, ಇವ್ರಲಿಂದ ಬಿಲ್ಲ
ಕನೆಕ್ಟ್ ಮಾಡಿ
ನನ್ನಿಂದ.
ನಿಮ್ದು ನೋಡ್ರಿ ಹೆಂಗ್ ಕಾಣಿಸ್ತಾ ಇದೆ ಹೇರ್. ತಲೆ ಮೇಲೆ ಕೂದ್ಲು
ಯಣ ಅವ್ರು ವೇಟ್ ಮಾಡತ್ತಾರ ಅಕ್ಕೋರು. ಎಣ ಎಣ ಅಕ್ಕೋರು ವೇಟ್ ಮಾಡತ್ತಾರ.
ಹೋಗ್ಬರ್ ಕೊಡ್ತೀನಿ, ಲೈವ್ ಅದ ನಾನು.
ಜರಾ ದೇತೆ 5 ಮಿನಿಟ್. ಅವರಿಗೆ ಮಗನಿಗೆ ಹಾಲು ಕುಡಿಸ್ಲಕ್ಕ ಹಾಲು ಬೇಕಂತ ಅಕ್ಕೋರು ಖರೀದಿ ಮಾಡಿಕೊಡಲತ್ತಾರ. ನಾವೆಲ್ಲ ಬೋಳಿದ್ದೇವು, ಖಾಲಿ ಆಗಿದ್ದೇವು. ಅಣ್ಣ ಬರ್ತೇನ ಅಲ್ಲಿ ನೋಡ್ರಿ, ಅಣ್ಣವ್ರು ಹೆಂಗೆ ನೋಡ್ಲತ್ತಾರ ನೋಡ್ರಿ. ಈಗ ನಮ್ಮ ಅಣ್ಣ ಹಿಡ್ದು ಧೋಕಾಬಾಜಿ ಮಾಡ್ತಾನ್ರಿ ದಂಧ್ಯ. prank shoot ಮಾಡಕ ಅಣ್ಣ ಬಂದಾನ್ರಿ. ಆ ಈಗ ನನ್ನ ಮ್ಯಾಗ ಹೋಳ್ಸ್ಲತ್ತಾನ. prank shoot ಮಾಡಂಗಿದ್ರ ಮಾಡ್ರಿಲ್ಲ ಮೊನ್ನೆ ನೋಡ್ರಿ, ನಾವು ಒಳಗೆ ಬರಲ್ಲ ನೋಡ್ರಿ.
ಸೊ ಗೈಸ್, ನಂದು ಹೊಸ ಲುಕ್ ಹೆಂಗ್ ಕಾಣ್ಲತ್ತದ ಕಮೆಂಟ್ ಮಾಡ್ರು. ಗಡ್ಡ
ನಾ ಹೇಳೋಣ ಹೆಂಗೆ ಕಾಣತ್ತೀನಿ ನಾ ಹೇಳಿ ಹೇಳೇನು ಹೇಳು
ಬ್ಯಾಡ್ ಕಮೆಂಟ್ ಮಾಡಿದ್ರು ಹೊಡಿತೀನಿ ನೋಡ್ರಿ.
ಹೇಳಂದ್ರೆ ಅತ್ತಿಲ್ದ್ರಿಲ್ಲ.
ನನ್ನ ಬಗ್ಗೆ ಯಾರಾದ್ರೂ
ನಮ್ಮ ಅಣ್ಣ ಪೂರಾ ಭಯಂಕರ ಕಾಣತ್ತಾನ್ರಿ, ಸೆಕ್ಸಿ ಬಾಯ್. ಲಗ್ನ ಆಗ್ಯದ ಇಲ್ಲೋ ಅಂದಪ್ಪ ಕಾಣತ್ತಾನ ನಮ್ಮ ಅಣ್ಣ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಯಾರಾದ್ರೂ ಬ್ಯಾಡ್ ಕಮೆಂಟ್ ಹೊಡಿಬೇಡ್ರ, ಒಳ್ಳೆ ಕಮೆಂಟ್.
ಎನಿ ಟೈಮ್ ವ್ಲಾಗಿಂಗ್ ಮಾಡ್ಕೋತ ಇರೋ ನಮ್ಮ ನಿಯಲ್ ಬಾಯ್ ಒಬ್ಬರೇ ನೋಡ್ರಿ. ನಿಯಲ್ ಬಾಯ್, ನೀವೇನು prank ವಿಡಿಯೋ ಮಾಡ್ರಿದ್ರೆ ಇಲ್ಲ
ಸರ್, ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ನಡ್ರಿ, ಮಾಡ ನಡ್ರಿ.
ಏನು
Video prank video
ಅಲ್ಲೇ ನಿಂದ್ರಸ್ ಕೇಳ ಬರ್ಬೋದು ಈಗ. ಏ ಅದೇ
ಫಸ್ಟ್ ಇವ್ರಿ ಇಲ್ಲ, ಫಸ್ಟ್ ಸೆಕೆಂಡ್ ಇವ್ರ ನೋಡ್ರಿ. ಫಸ್ಟ್ ಅಲ್ಲಿ ಬೇರೆದವ್ರಿಗೆ ಹಿಡ್ದೇವು, ಸೆಕೆಂಡ್ ಇವ್ರ. ಚೋಣ ಮಸ್ತ್ ಅಂತ ನಿಮಗೆಲ್ಲ ಬರ್ತೋಡೆ ಯೂಟ್ಯೂಬ್ ಚಾನಲ್. ತಮಿಳ್ರೆ ಕೈ ಮಾಡು, ಹಾಯ್ ಇಲ್ಲ ಬಾಯ್ ಅನ್ಬೇಕು. <laughs> ಸೊ ಬಾಯ್.
ತೋಗಿ ತಮಗ ನಮ್ಮ ಊರಿಗೆ ತೊಗೊಂಡ್ ನಡ್ದೇವ್.
ಈ ಕಡೆ ಈ ಕಡೆ ಈ ಕಡೆ. <laughs>
ಬರಲ್ಲ ಬರಲ್ಲ ಅಂತ.
ನಿಮ್ಮ ಪಪ್ಪನ ಪಪ್ಪಾಗ I love you ಟಪ್ಪ ಅಂತ ಕೇಳೇ ಬರಲ್ಲ ತಗೋ. ಸಮೋಸ ಪಾರ್ಟಿ ಹಳ್ಳು ತಿನ್ನೋಣ.
ನಾ ಹೇಳಿದಲ್ರಿ, ಕಂಪಲ್ಸರಿ ಇದಕ್ಕ ಉಳ್ಳಾಕಿಲ್ದವ್ರು ನಡೀತದ, ಬಟ್ ಇದಿರ್ಬೇಕು. ರಿಯಲ್ ಬೈ, ರಿಯಲ್ ಬೈ, ಎತ್ತನ ಗಾನ ಆಡ್ದೇವ್, ಎಲ್ಲ ಮಾಡ್ದೆವು, ಕ್ಯಾಮ್ರಾ ಸ್ಟಾರ್ಟ್ ಮಾಡಿಲ್ಲ ಅಣ್ಣ. ಅದು ಅವಾರ್ಡು ನಮ್ಮ ಅಣ್ಣ ಸಿಗ್ಬೇಕು. ಈಟ್ ಮೈನತ್ ಮಾಡಿ ಹಾಡಿದೆವು, ಅಣ್ಣ ಏನ್ ಮಾಡ್ಯಾನ, ಕ್ಯಾಮ್ರಾನೇ ಸ್ಟಾರ್ಟ್ ಮಾಡಿಲ್ಲ. ಸೊ ಇನ್ನೊಂದ್ ಕಾಪಿ ಹಾಡ್ತೇವು.